ಕೈಯಾಗ ನೋಡಿದ್ರ ಅವತ್ತು ಹತ್ತು ಸಾವಿರ ರೂಪಾಯಿ ಇತ್ತು. ಹುಡುಗಿ ಉರುಪ್ನ್ಯಾಗ ಫೋನ್ ಕೊಡ್ಸಿದೆ. ಇವತ್ತು ನೋಡಿದ್ರ ನನ್ನ ಕೈಯಾಗ ಒಂದು ರೂಪಾಯಿನೂ ಇಲ್ಲ. ಆಕಿ ನೋಡಿದ್ರ ನೀನು ಸಿಟಿಗೆ ಹೋಗಿ ದರ್ಶನ ಸುದೀಪ ಅವರು ಇವರು ಹಂಗಾಗಿ ಬಾ ಅಂತಾಳ. ಹೆಂಗ್ ಮಾಡ್ಬೇಕಪ್ಪ? ಮನೆ ನೋಡಿದ್ರ ನಮ್ಮ ಅವ್ವ ನನ್ನ ಹೊರಗೆ ಕಳ್ಸಂಗಿಲ್ಲ. ಥೂ ನೋವು ನೋಡ, ಇವು ನನ್ನ ಜೀವನನ ಸಾಕು ಸಾಕಾಗೈತೆ ನೋಡ್ರಿ. ಅವ್ರು ನನ್ನ ದೋಸ್ತುಗಳು ನೋಡಿದ್ರ ನನಗೆ ಬರೀ ನಕಲಿ ಮಾಡೋದು ಮಾಡಾಕತ್ತಾರ ಬರ. ಯಪ್ಪ ಹೆಂಗ್ ಮಾಡೋದು ಮಾರಾಯ? ಏ ನೀವು ಆ ಹುಡುಗಿನ ಪಟಾಸದಕ್ಕಾಗಲ್ಲ ಅಂತ ಹೇಳ್ತಾರ. ಏನಾರ ಮಾಡಿ ನಾ ಸಿಟಿಗೆ ಹೋಗಕಬೇಕಪ್ಪ. ಸಿಟಿಗೆ ಹೋಗ್ಲಿಲ್ಲ ಅಂದ್ರೆ ಆ ಹುಡುಗಿ ಅಂತ ನನಗೆ ಬಿಡಂಗಿಲ್ಲ. ಇಲ್ಲಿ ಸಿಟಿಗೆ ಹೋಗಿ ತುಳ್ಕೊಂಬಂದು ಆಕಿಗೆ ಆಕಿ ಎದುರಿಗೆ ನಾನು ದರ್ಶನ ಸುದೀಪ್ನಂಗ ಜಿಂಗ್ಚಕ್ ಆಗಿ ಮೆರಿಲ್ಲ. ನನ್ನ ಹೆಸರು ಹ ಬಳ್ಳಾರಿ ನಾಗಲ್ಲ ಅಂತ ತಿಳ್ಕೊಬೇಕು ನೋಡು.
ಲೇ ಬಸ್ಸ ಬಾರ್ರಿ, ಅವ್ನ ಹಾಗೆ ಅಲ್ಲದ ನೋಡಂ ಬಾರ್ದ. ಅವನ ಏನ ಸಿಗಾಕೊಲ್ಲ ಬಸ್ಸ ಬರ್ಲೆ ಬಾರ್ಲೆ ಬಾರ್ಲೆ.
ಇಲ್ಲೇ ಕೊಳಬಾರ್ದ ಈ ವಿದ್ದ
ನಾಗೆ ಬಿದ್ದ ನಾಗೆ ಬಿದ್ದ ಬಳ್ಳಾರಿ ನಾಗ ಹೋಗಿ ಕುಡಕ್ ನಾಗಾಗಲ್ಲಿ ಅವನ.
ಏ ಮನೆಗೆ ಹೋಗಿಲ್ಲ ನೀವ, ಇಲ್ಲೇ ಕೂತ ನಾನ.
ಲೇ ಒಟ್ಟು ಏನ್ ತಿಂತೀರಿ ನೀವು? ಎಗ್ರೆ ತಿಂತೀರಿ, ಅನ್ನ ತಿಂತೀರಿ?
ಎಗ್ರೆಸ್ ಎಗ್ರೆಸ್
ಲೇ ಒರ್ಲೆ ಎಂತ ಕೇಳಿದ್ರಲ್ರಿ ಲೇ. ಲೇ ನನಗಂತರ್ಕು ಜೀವನ ಸಾಕು ಸಾಕಾಗೈತಿ ಲೇ. ನಾನು ಏನೋ ಇಷ್ಟಪಡ್ತಾಳ ಅಂತ ಹೇಳಿ ಲವ್ ಮಾಡ್ತಾಳ, ನನ್ನ ಇಷ್ಟಪಡ್ತಾಳ ಅಂತ ಹೇಳಿ ಮೊಬೈಲು ಕೊಡ್ಸೀನಿ, ಎಲ್ಲ ಕೊಡ್ಸೀನಿ. ಆದ್ರೆ ಆ ಹುಡುಗಿ ಏನಂತ ಗೊತ್ತಲ್ಲೇ, ನೀನು ದರ್ಶನ ಆಗ್ಬೇಕು ಸುದೀಪ್ ಆಗ್ಬೇಕು ಅಂತಾಳಲ್ಲಿ. ಹೆಂಗ್ ಆಗ್ಬೇಕಲ್ಲಿ?
ಲೇ ಬಸ್ಸ, ನಾ ಹೇಳ್ದಂಗ ಆತ್ಲೆ. ಅವ್ನ್ ದರ್ಶನ ಸುದೀಪ ಆಗ್ಲಿಲ್ಲ, ಆಕೆ ಅವ್ನ್ ಲವ್ ಮಾಡ್ಲಿಲ್ಲ.
ಇವನ್ ಜೀವನ ಇಷ್ಟ ಅಲ್ಲಿ,
ಲೇ
ಜೀವನ ಇಷ್ಟನ ಇವನ್ ಪಟ್ಟ
ಮುಗಿತವ್ನ ಹೆಂಗ ಬಳ್ಳಾರಿ ನಾಗ ಹೋಗಿ ಕುಡಕ್ ನಾಗಾದ್ರೆ ಅವನ.
ಲೇ ಪರಮ್ಯಾ, ನೀನ ನನ್ ಕೆಡ್ಸಿದ್ ನೋಡ್ಲೆ. ನೀವಿಬ್ಬರು ಸೇರ್ಕೊಂಡ್ ನಾನು ಕೆಡಿಸ್ಬಿಟ್ರಿ ಲೇ. ನಾ ಸುಮ್ ನಮ್ಮ ಹೊಲ್ದಾಗ ಕೆಲಸ ಮಾಡಕತ್ತಿದ್ದೆ ಲೇ.
ಅಲ್ಲಲ್ಲೇ ನಾವು ಆಕಿ ಬೈದಾಳ ಕರ್ಕೊಂಡ್ ಹೋಗಿದ್ದು, ನೀನ್ ಆಕಿನ ಹೋಗಿ ಹೋಗಿ ಫೋನ್ ಕೊಡಸು ಅದನ್ ಕೊಡ್ಸಿ ಅಂತ ಏನ್ರ ಹೇಳಿದ್ವಲ್ಲ ನಾವು.
ನೀಲ್
ಲೇ ಹಿಂಗ ಹಿಂಗ ಹಾಕತ್ತ ಯಾರಿಗ್ ಗೊತ್ತಿಲ್ಲ.
ನಾವೇನ್ರ ಲವ್ ಮಾಡಂತ ಹೇಳಿದ್ವಿ.
ಅವು ಆಕಿ ನೋಡತ್ಲೆ ನನ್ನ ಮನಸ್ಸು ಏನ ಗೊತ್ತ, ಒಳ ಒಳಗ ಒಳ ಒಳಗ ಒಳ ಒಳಗ ನೋವು ಮಾಡಕತ್ಬಿಟ್ಟತ್ಲೆ ನನ್ನ ಹೃದಯ ಅಷ್ಟು.
ಇನ್ನು ಮುಂದಿನ ಬಾಳ ಕೆಟ್ಟಕ ನಿನ್ ಪರಿಸ್ಥಿತಿ.
ಹೋಗತ್ರಿ
ಆಯ್ತಿರ್ಲಿ, ದಯವಿಟ್ಟು ನಮ್ಮ ಅವ್ವಗೂ ನಮ್ಮ ಅಪ್ಪಗೆ ಹೇಳ್ಬೇಡ್ರಿ ಲೇ ಪ್ಲೀಸ್. ನಮ್ಮ ಅವ್ವಗೂ ನಮ್ಮ ಅಪ್ಪಗೆ ಹೇಳ್ಬೇಡ್ರಿ.
ಇಲ್ಲಲೇ ನಾಗ ಹೇಳದ ಹೇಳದ ಬಸ್ಸ ಇವನಿಲ್ಲ ಅಂದ್ರ
ಹೋಗನ್ ಇವತ್ತ ಹೇಳಣ.
ಯಾಕೆ ಹೇಳಿ ಯಾಕೆ ಹೇಳಿ ನಮ್ಮಪ್ಪ ಬಲು ಸುಸ್ತು. ಮೊದ್ಲಾಗ ಅವನು ಹೊಲ್ದಾಗ ಕೆಲಸ ಮಾಡಿಲ್ಲ ಅಂತ ಹೇಳಿ ನನ್ನ ಮನೆದ ಹೊರ ಹಾಕ್ತಾನ.
ಇಲ್ಲೇ ನಾಗ ಬಸ್ಸ ಹೇಳಬೇಕ.
ಅದಕ್ಕೆ
ಯಾಕಂದೇಳಿ ಅವ್ನ್ ಬಂದ್ ಬಂದ್ ಬಿಟ್ ಬಿಟ್ಟು ಒಬ್ಬನ ಕುಂದಿರ್ತಾನ್ಲೇ.
ಹ್ಮ್ ಮೊದ್ಲೇ ಕಾಯ್ದ್ರ ನಮ್ ಇಬ್ಬರನ್ನ ಕರ್ಕೊಂಡ್ ಕುಂಡ್ರನ.
ಹಾ
ಹ್ಮ್ ಈಗಲ್ಲ.
ಲೇ ಲವ್ ನೀವು ಲವ್ ಮಾಡಿ ನೋಡ್ರಿ, ಹುಡುಗರ ಮನಸ್ಸು ಎಷ್ಟು ಆಕ ಏನು
ಏ ಹೇಳಬೇಕ
ಹ್ಮ್ ಅಯ್ಯಯ್ಯಪ್ಪ ಬಾಳ ಐತಿ ಬಿಡಣ.
ನೋವು ಆಕತ್ತೆ ಗೊತ್ತಾಕತಿ.
ಏನು ಇನ್ನು ಏನೇನ್ ಹೇಳ್ತೀಯ ಡೈಲಾಗ್?
ಏ ಆಯ್ತು ಆಯ್ತ್ರಪ್ಪ, ನಮ್ಮ ಅವ್ವಗೂ ನಮ್ಮ ಅಪ್ಪಗೆ ಹೇಳ್ಬೇಡ್ರಿಪ್ಪ. ನಮ್ಮ ಮನೆಗೆ ಹೋಗ್ಬೇಕು. ಯಾಕಳೆ ಮನೆ ಬೆಳಗ್ಗಿದ್ದ ಮನೆಗೆ ಹೋಗಿಲ್ಲ ನಾನು, ಮನೆಗೆ ಹೋಗನಿ. ಆಯ್ತು ಇಲ್ಲವ್ರಿಪ್ಪ, ಬರ್ಬೇಡ್ರಿಪ್ಪ. ದೊಡ್ಡದಿರಿ ನೀವು, ದೊಡ್ಡದಿರಿ
ಬಸ್ಸ.
ಹೋಗನ್ ಇವತ್ತ.
ಬರ್ಬೇಡ್ರಿ, ದೊಡ್ಡದಿರಿಪ್ಪ ಬರ್ಬೇಡ್ರಿ. ನಮ್ಮ ಮನೆ ವಾ, ನಾನು ಜೀವನದಾಗ ಎಲ್ಲರೂ ಲವ್ ಮಾಡ್ತಾರ ಅಂತೇಳಿ ನಾನು ಲವ್ ಮಾಡ್ಬಿಟ್ಟೆಪ್ಪ. ಥೂ, ಎಲ್ಲರೂ ಕೂಡ ಎಡ್ಸಿರೋದಾಗೈತೆ ನೋಡಪ್ಪ ನನ್ನ ಜೀವನ. ವಾ, ನಮ್ಮ ಅಪ್ಪಗೂ ನಮ್ಮ ಅವ್ವಗೂ ಹೆಂಗ್ ಹೇಳ್ಬೇಕಪ್ಪ ಈ ವಿಷಯನ? ಥೂ.
ಲಕ್ಷ್ಮಿ ಲಕ್ಷ್ಮಿ, ಈ ಬದ್ಮಾಸ್ ನನ್ನ ಮಗ ಎಲ್ಲಿ ಹೋಗ್ಯಾನ ಅನ್ನೋದು ಗೊತ್ತಾಗವಲ್ತು.
ಏನ್ರಿ?
ಒಂದು ಮುಂಜಾನಿಂದ ಎಲ್ಲಾ ಕೆಲಸನೂ ನಾನ ಮಾಡ್ಬೇಕು. ಎಲ್ಲದೇ ಕಾಣವಲ್ಲಲ್ಲ.
ಏ ಅಡಿಗೆ ಮಾಡಕತ್ತೀನಿ ತಡ್ರಿ, ಎದಕ್ ಒದ್ರಾಕತ್ತೀರಿ?
ಅಡಿಗೆ ಮನ್ಯಾಗ ಇರ್ತೀಯ, ಹೊರಗಿರ್ ಬರ್ತೀಯ ನೀನು?
ನಾ ಬರ್ತೀನಿ ಹೇಳ್ರಿ. ಏನ ಏನ್ ನಿಮ್ದು?
ಹೊಡಿತೀಯ?
ಏನ್ ಹೊಡೆಯಂಗಿಲ್ಲ ಹೇಳ್ರಿ. ಏನ ಅವೇ ನನಗೆ ಹೇಳಿ ಕೇಳಿ ಹೋಗ್ತಾನೆ, ನೀವೇನ್ ಚಂದ ನನ್ ಕೇಳಾಕತ್ತೀರಲ್ಲ.
ಅಲ್ಲ, ಅಂದಂಗ ಎಲ್ಲಿ ಹೋಗ್ಯಾನ ನಿನ್ನ ಮಗ?
ಅಲ್ಲ, ಒಂದು ಮುಂಜಾನೆ ಮನಿ ಬಿಟ್ಟು ಹೋಗ್ಯಾನ, ಬರ್ಲಿ ಇವತ್ತು ಅವ ಮನಿಗೆ ಬರಬ್ಬರಿ ಮಾಡ್ತೀನಿ ಅವನು.
ಏನವ ಎಷ್ಟಾಗ್ಲಿ, ಬರ್ಲಿ ಬರ್ಲಿ ಅವ.
ನಿಮ್ಮ ಕೈಯಾಗೂ ಹೆಟ್ಟಸ್ಕೋಬೇಕು, ಅವನ ಕೈಯಾಗೂ. ನನ್ಗೇನ್ರಿ ಇದು? ಬರ್ಲಿ ತಡ್ರಿ, ಇವತ್ತು ಮಾಡ್ತೀನಿ.
ಅಲ್ಲ ಅಲ್ಲ, ನೀ ನನ್ನ ಮುಂದೆ.
ಅವದಾವಲ್ಲ ಒಂದೆರಡು ಕೂಡೆ ಅವನ ಜೊತೆ ಉಡಾಳ್ರ, ಅವರಿಂದ ನನ್ನ ಮಗ ಬೆಂಡ್ಲಿ ಹೇಳಾಕತ್ತಾನ.
ಹಾ ಹಾ
ನೀವು ನೋಡಿದ್ರೆ ನನಗೆ ಅಂತೀರಿ.
ನೀ ಅಲ್ಲ
ನಾ ಬಂದ್ರಿ ಇದೊಂದು ಏನು ಹೊಡಿತತೋ ಏನು ಮಾಡ್ತತೋ, ಎಲ್ಲಿ ಹೋಗ್ಯಾನ ನಾಗ್ಯಾ? ಏನಾಗೋ ವಾ ಅಲ್ಲೇ ವಯವ, ಇವ್ರಿಬ್ರು ನಡುಕ್ ಏನ್ ಸಾಯದ.
ಬೇ ಯವ್ವ, ಇಲ್ಲೇ ಇದಾನೆ ಬೇ, ಯಾಕೆ ಬೇ?
ಏ ಬಾರೋ, ಒದ್ರಾಕತ್ತ ನಿಮ್ಮಪ್ಪ.
ಏ ಹೋಗ ಬೇ, ನನಗಂದ್ರೆ ಸಾಕು ಸಾಕಾಗೈತಿ ಬೇ ಯವ್ವ.
ಏನ್ ಸಾಕಾಗೈತಿ? ಏನ್ ದುಡಿತಿ ದುಃಖ ಪಡಿತಿ, ಎದಕ್ ಸಾಕಾಗೈತಿ?
ಇನಿ ಹೆಂಗ್ ದುಡಿಬೇಕು ಬೇ?
ಅಲ್ಲಿ ಒದ್ರಾಕತ್ತಾರ ನೋಡ್ ನಿಮ್ಮಪ್ಪ.
ಹೋಗ ಬೇ, ಅಪ್ಪಗೆ ಹೇಳು ಹೋಗು ಬೇ.
ಏನಂತ ಹೇಳ್ಬೇಕು ನಿನಗ?
ಹೇಳ್ಬೇಕು ಬೇ, ಅಪ್ಪ ಹೇಳ್ ಬೇ.
ಅಯ್ಯಪ್ಪ, ನೀನ್ ರಂಗಿಸ್ತೀನಿ, ನಾನ ಹದ್ಗೆಡ್ತೀನಿ ಅಂತ ಹೊಯ್ಕೊಳಕತ್ತಾನವ.
ಏ ಹೇಳ್ಬೇಕು ಬೇ. ಎಲ್ಲ ಬೇ, ಹೊಲಕ್ ಹೋಗಿದ್ದಿ, ಊರೊಳಗೆ ಹೋಗಿದ್ದಿ ಕೆಲಸ ಮಾಡಕ.
ಏ ಏ ಯವ್ವ ಬರ್ತಾನೋ, ಒದ್ರ ಬೇಡ. ಅಲ್ರಿ ರೀ, ಬಂದ ನೋಡ್ರಿ, ನಾಗು ಬಂದ ನೋಡ್ರಿ, ಬಂದ.
ಬಂದ ಎಲ್ಲದನವ?
ಹಾ ಬಂದ ನೋಡ್ರಿ.
ಹಾ ನಾಗ್ಯಾ, ಏನ
ಏ ಇಲ್ಲ ಅದ.
ಯಪ್ಪ
ಎಲ್ಲಿ ಹೋಗಿಲ್ಲ ಬದ್ಮಾಸ್ ನನ್ನ ಮಗನ?
ಯಪ್ಪ, ನೀನೇ ಹೇಳಿದಲ್ಪ ಹೊಲಕ್ ಹೋಗಂತ ಹೇಳಿ.
ಎಲ್ಲಿ ಎಲ್ಲಿ ಹೊಲಕ್ಕೆ ಹೋಗಿ, ಯಾರು ಹೊಲಕ್ಕೆ ಹೋಗಿ ಅಂದಿ ನೀನು?
ಬಾ, ಗೋಡ್ರ ಹೊಲಕ್ ಹೋಗಿದ್ದಪ್ಪ.
ಅಲ್ಲ, ಅಂದಂಗ ಯಾರ ಗೌಡ್ರ ಹೊಲಕ್ಕೆ ಹೋಗಿದ್ದಿ ನೀನು?
ಏ ಇವ್ರು ಬರಮ್ ಗೌಡ್ರ ಹೊಲಕ್ಕಪ್ಪ.
ನಾ ಯಾರು ಗೌಡ್ರ ಹೊಲಕ್ಕೆ ಹೋಗಂತ ಹೇಳಿದ್ದೆ ನಿನಗೆ?
ನೀನು ಊರ್ ಗೌಡ್ರ, ಶೇಖರ್ ಗೌಡ್ರ ಹೊಲಕ್ ಹೋಗಿ ಅಂತ ಹೇಳಿದ್ದಿ.
ಮತ್ತ ಅವ್ರ ಗೌಡ್ರ ಹೊಲಕ್ಕೆ ಹೋಗಿ ಏನ್ ಮಾಡ್ತೀಯ ಅಲ್ಲಿ?
ಅವ್ರದ್ದು ಸಾಲ ಇತ್ತಲ್ಲಪ್ಪ, ಅದಕ್ಕಪ್ಪ ಅವ್ರು ಸುಮ್ಮನೆ ರೊಕ್ಕ ಮುರ್ಕಂತಾರ. ಇಲ್ಲಿ ನೋಡ್ರ ಅವು ಸಾಕ್ರಿ ರೊಕ್ಕ ಇಲ್ಲ.
ಈ ನನ್ನ ಮಗ
ಯಪ್ಪ
ಇಲ್ಲ ಅಲ್ಲಿ ಯಪ್ಪ, ಬ್ಯಾಡ್ ಬಿಡ್ರಿ, ಬ್ಯಾಡ್,
ಹೇಳೋರಿಲ್ಲ ಕೇಳೋರಿಲ್ಲ, ಹಂಗ
ಬೇ ಅವ್ವ ಬಡ ಬೇ, ಉದ್ರು ಎದಿ ಉದ್ದ ಬಡದು ಮಗನ್ನ ಓಡಿಸ್ತಿಲ್ ಬೇ ನೀನ.
ಸಣ್ಣದೈತ್ರಿ, ಸಣ್ಣದೈತಿ ಬಿಡ್ರಿ ಸರ್. ಏನ್ ಎಲ್ಲಿ ಸುಮ್ಮನೆ ರೀ ಅಪ್ಪ,
ಹೇಳಿದ ಕೆಲಸ ಒಂದು ಮಾಡಂಗಿಲ್ಲ, ಮತ್ತ ಮಾಡಂತಂದ್ರ ನಾಟಕ ಮಾಡ್ತಾನ.
ಹೋಲ್ ಬಿಡ್ರಿ, ಅಲ್ಲಿ ಹೋಲ್ ಬಿಡ್ರಿ, ಹೋಲ್.
ಬಾ ಒಳಗ್ ಬಾ.
ಬೇ ಅವ್ವ, ನಾನಂದ್ರೆ ಮನೆಗಿರಲ್ಲ ನೋಡು.
ಹ್ಮ್ ಏ ಯಪ್ಪ ಸುಮ್ಮನಿರು, ಹಂಗೆ ಮಾತಾಡೋದು.
ಹ್ಮ್, ಎಲ್ಲಿರ್ತಿ
ಬೇ ಹೋಗ್ ಬೇ, ಮನೆಗೆ ನೋಡಿದ್ರ ಮದುವೆ ವಯಸ್ಸಿಗೆ ಬಂದ ನಾನು.
ಏ ಹ್ಮ್ ಅದಕ್ಕ ಒಂದ್ ಹೆಣ್ಣು ನೋಡಿ ಮದ್ವಿ ಮಾಡಂತ ಹೇಳಾಕತ್ತೀನಿ ಬಾ.
ಅಪ್ಪನ ಕೂಡ ಹೊಡ್ಸಿದ ಮನೆಗೆ ಇರ್ಬೇಕ ನಾನು.
ನೀ ಹಾ ಏ
ಲಕ್ಷ್ಮಿ? ಅವ ಮನ್ಯಾಗ ಇರಂಗಿಲ್ಲ ಅಂದಾನಲ್ಲ, ಮನ್ಯಾಗ ಕಾಲ್ ಇಡಬಾರ್ದ ಅವ.
ಏ ಬೇ
ಸಣ್ಣದೈತ್ರಿ.
ಅವ ಏನಾರ ಯಾಕೆ ಮಾಡ್ಕೊಳ್ಳಿ, ಮನ್ಯಾಗ ಕಾಲ್ ಇಡಂಗಿಲ್ಲ ನೀನ.
ಏ ಅಲ್ಲ ಅಲ್ಲ, ತಿಳಿಲಾರ್ದ
ಯಪ್ಪ
ಮನ್ಯಾಗ ಒಂದ ಕಾಲ್ ಇಡ ನೀ.
ಇವ ಇವ್ ಎರಡ್ರ ಏನ್ ಸಾಯಿಲೆ ಇವಲ್ಲ.
ಯಪ್ಪ, ನೀ ಎಷ್ಟು ಹೇಳಿದ್ರು ನನ್ನ ಮನೆ ಒಳಗ ಬರಲ್ಲಪ್ಪ.
ನೀ ಸುಮ್ನಿರೋ, ಸುಮ್ನಿರೋ ನೀನು.
ಬಾ ನೀ ಮನ್ಯಾಗ ಕಾಲರ ಇಡು ಮಗಳ, ನಿಂದ ಐತಿ ನಿಂದ ಹಂಗಾದ್ರೆ.
ನಡಿ ಒಳಗ, ನಡಿ ಒಳಗ ನಡಿ.
ಎಲ್ಲಿ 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 ಬರ್ತಾನವ?
ಊಟ ಕೊಡ್ತೀರ ಸಣ್ಣದೈತ್ರಿ ಕೂಸು.
ಏನ್ ಊಟಕ್ಕೆ ಕೊಡ್ತೀಯ? ಅವ್ರ ಜೊತೆ ನೀನು ಹೋಗ್ಬಿಡು ಅಲ್ಲೇ ಹೊರಗೆ. ಅಲ್ಲಿ ಕರ್ಕೊಂಡು ಹೋಗ್ಬಿಡು, ನಿಮ್ಮ ಅವನು ಕರ್ಕೊಂಡು ಹೋಗ್ಬಿಡು.
ಪಾ, ನಾ ಕರ್ಕೊಂಡು ಜೀವನ ಮಾಡ್ತೇನೆ ನಡಿಪ್ಪ, ನೀನು ಇರ್ಬಾರ ನಮ್ಮ ಮನೆಗ.
ಏನೋ ನಾನೇ ಇರಬಾರ್ದು ಮಗನ ಮನ್ಯಾಗ.
ಮತ್ ನಮ್ಮ ಅವ್ವ ನಾನು ಇರ್ತಾನ ನೋಡಿ.
ಆಯ್ತು, ನಿಮ್ಮ ಅವ್ನ ಕರ್ಕೊಂಡು ಹೋಗಿ ಹಂಗಾದ್ರೆ.
ಅಯ್ಯ ಅಯ್ಯ, ಇದೇನು
ತಪ್ಪಾಗೈತ್ ಬಾರಪ್ಪ, ಹಂಗ ನಕಲಿ ಮಾಡ್ತಾನಪ್ಪ.
ಹ್ಮ್ ಏನ್ ನಕಲಿ ಮಾಡ್ತೀಯ?
ನಕಲಿ ಮಾಡ್ಯಾನ್ರಿ, ನಕಲಿ ಮಾಡ್ಯಾನವ,
ಹ್ಞೂನಪ್ಪ, ಅದಕ್ಕ ದೊಡ್ಡದು ಮಾಡ್ತಿಯಲ್ಪ.
ಅಲ್ಲ, ಇಷ್ಟ ನಕಲಿ ಮಾಡ್ಕೊಂತ ಅಡ್ಡಾಡ್ಬಿಡು, ಹೊಟ್ಟೆ ತುಂಬತೈತಿ ನಿನಗೆ ಹಂಗಾದ್ರೆ.
ಇರ್ಲಿ ಬಾರಪ್ಪ, ಇರ್ಲಿ ಬಾರಪ್ಪ, ಇರ್ಲಿ ಬಾ.
ನಕಲಿ ಮಾಡ್ಯಾನ ಹೋಗ್ರಿ.
ಕರೀರಿ ಊಟಕ್ಕೆ ಕರೀರಿ ಹುಡುಗನ್ನ ಒಳಗ್.
ಯಪ್ಪ
ಹ್ಮ್, ಬಾ ಬಾ, ಅಲ್ಲೇ ನಿಮ್ಮ ಏನಂತ ನೋಡು, ಅದನ್ನ ಕೇಳ್ಕೊಂಡ್ ಬಾ. ಇವಕ್ಕಂತ್ರು ಹೇಳೋರಿಲ್ಲ ಕೇಳೋರಿಲ್ಲ, ನಡಿ.
ಏಳು ಬೇ ಹೋಗ ಬೇ.
ಹೇಳ್ತೀನಿ ಬರ. ನೀನು ಬಾಯ್ ಮಾಡ್ತಿಲ್ಲ ಅದ್ರ ಜೊತೆ ಸೇರಿ.
ಬೇ ಅಲ್ಲಿ ಬೇ, ಬೆಳಗ್ನಿಂದ ಹೋಗೇನು ಬೇ, ನೋಡು ಕೆಲಸ ಮಾಡಿ ಮಾಡಿ ಸಾಕಾಗೈತ್ ಬೇ.
ಹ್ಞೂ ಬಾ ಯಪ್ಪ, ಬಾರ ಯಪ್ಪ, ಬಾರ ಬಾರ, ಉಣ್ಣಂತ ಬಾರ. ನಮ್ಮ ಬಿಸಿ ಬಿಸಿ ರೊಟ್ಟಿ ಮಾಡಿ.
ಓ ನೀನು ನಿನ್ನವ್ರ ನಿನ್ನ ಹಂಗದಿರಿ ನಾವು ನೀನ
ಇಲ್ಲ ಬಾ, ಇಲ್ಲ ನಾನೇ ಸಂಭಾಳಿಸ್ತೀನಿ ಬಾ, ನಡಿ ಒಳಗೆ ನಡಿ, ಒಳಗೆ ನಡಿ.
ನೀನ ಹೋಗ್ಬೇ.
ಏನು ಏನು ಮಾಡಿ ಅಯ್ಯಪ್ಪ?
ಒಂದು ತಪ್ಪು ಮಾಡಿದ್ವಿ ವಾ ಇವರು ಶೇಖರಣ್ಣ ಅದಲ್ಲ ಬೇ, ಮಗ ಇಷ್ಟಪಟ್ಬಿಡ್ತಾನೆ ಬೇ.
ಹಾಂ ಯಾರು? ಹ್ಞೂ ಅದಾನಲ್ಲ, ಅವಂಗೇನಾಗೈತಿ? ಹಾಂ ಯವ್ವ, ನಾ ಸತ್ನ ಯವ್ವ.
ಅಪ್ಪಗೆ ಬೇ,
ಯವ್ವ ನಾ ಹೆಂಗೆ ಹೇಳ? ನಾನು ನನ್ನ ಸಾಯ ಹೊಡಿತಾನವ, ನೀನ ಹೇಳ್ಕೊಯಪ್ಪ, ನನಗೆ ಆಗಂಗಿಲ್ಲ ಯವ್ವ.
ಅದಕ್ಕೆ ಏನಾರ ಮಾಡಪ್ಪ ಬೇ.
ಏ ನೀ ಏ ನಾ ಏನು ಮಾಡ್ಲ್ಯಾ? ನಾಗೆ ನೀ ಏನು ಮಾಡಿ ನನ್ನ ಕುತ್ತಿಗೆ ತಂದಿಟ್ಟೆ ನಾಗೆ ನೀನು?
ಇದೆ ನಿನಗೆ ದುಡಿಯಂಗಾಗಲ್ಲ, ಆಕ್ಯಾರ ಬಂದು ಕೆಲಸ ಮಾಡ್ತಾಳೆ ಬೇ ಅವ್ವ.
ಆಕಿ ಯವ್ವ, ಆಕಿ ಬಂದ್ ಆಕಿ ಕೆಲಸ ಮಾಡ್ತಾಳ.
ಹ್ಞೂ ಬೇ, ಸೆಕ್ ಸೆಕಂಡ್ ಮಗಳು ಬೇ.
ಯಾರ? ಇವನು ಸೇಕಣ್ಣನ ಮಗಳ.
ಹ್ಞೂ ಬೇ ಅವ್ವ.
ಯಾವ್ದು ಹುಚ್ಚಿ ಪ್ಯಾಲಿ ಹಂಗ ಯಾವಾಗ ನೋಡ್ರು ಮೊಬೈಲ್ ಹಿಡ್ಕೊಂಡು ಅಲ್ಲಿ ಸಂಧಿ ಸಂಧಿ ಹೊಲ ಹೊಲ ಹರಿಗಾಡ್ತಿರ್ತೈತಿ.
ಹ್ಞೂ
ಅದಕ್ಕೆ ಅದ್ರ ಕೆಲಸ ನಾನ ಮಾಡ್ಬೇಕಾಗತ್ತ.
ಬೇ, ಹುಡುಗಿ ಭಾಳ ಚಂದ ಬೇ.
ಚಂದ ತಗೊಂಡು ಏನ್ ಮಾಡ್ತೀಯ?
ಬೇ ಅವ್ವ, ಇರ್ಲಿ ಬೇ, ಪ್ಲೀಸ್.
ಬಾಳೆ ಮಾಡೋದ್ ನೋಡು.
ಅಪ್ಪ ಅಪ್ಪಗಳು ಅಪ್ಪಗಳು ಬೇ, ಅಪ್ಪಗಳು ಹುಡುಗಿ ಬಿಟ್ರೆ ಕಲ್ವೇ ಭಾಳ ಚಂದ ಐತಿ ಹುಡುಗಿ.
ಅಯ್ಯೋ ನಾ ಹೇಳೆ ಯವ್ವ, ನಾ ನಾನು ನೀನ ಒಳಗ್ ಬಂದು ಹೇಳಪ್ಪ ನೀನ್. ಅಯ್ಯಯ್ಯೋ ಅಯ್ಯೋ, ಎಲ್ಲಿ ಹುಚ್ಚು ಗಿಚ್ಚು ಹೊಡಿತತೇನೆ ಇದಕ್ಕ?
ಆ ಹುಡುಗಿ ಬಂದ್ರೆ ಭಾಳ ಚಂದ ಐತಿ ಬೇ.
ಅಯ್ಯಯ್ಯೋ ನಾನು ಅಯ್ಯ ಅಯ್ಯ ಹೇಳ್ತೀನಿ ತಡಿ, ಹೇಳ್ತೀನಿ.
ಅಪ್ಪಗೆ ಬೇ, ಅಪ್ಪಗೆ ಬೇ.
ಅಲ್ಲ ಅಲ್ಲ ರೇ ರೇ ಯವ್ವ ನಾವು ಅಲ್ಲಪ್ಪ ಯಪ್ಪ, ಅವ ಬೆಂಕಿ ಅಲ್ಲ.
ಹಾ
ಏನ್ರಿ ರೀ?
ಏನಿಲ್ಲ ಬಾ, ಇದೆ
ಅಲ್ಲ ಒಂದ್ ಇಟ ಬರ್ತೀರ ಹೊರಗ?
ಏನ್ ಊಟ ಮಾಡ್ತಾನಂತ, ಆ ಕಡೆ ಹೋಗ್ತಾನಂತವ.
ಇಲ್ಲ ಬಂದ್ರ ಬರ್ರಿ, ಒಂದ್ ಇಟ ಏನೋ ಹೇಳಕತ್ತನ್ ಬರ್ರಿ, ಕೇಳಿ ಬರ್ರಿ.
ಬಂದೆ ಬಂದೆ ಬಂದ್
ಲಘು ಬರ್ರಿ, ಆ ದನಕ್ಕ ಆಮೇಲೆ ನೀರ್ ಕುಡ್ಸಂತ ಬರ್ರಿ ಹಿಂದಗಡೆ.
ಬಂದೆ ತಡಿಲೇ, ಆಗ ಕೆಲಸ ಆಗ್ಲಿ.
ಯವ್ವ, ನಾನಂತ್ರು ಇಲ್ಲ ನಿಂದಿರ್ತೀನಪ್ಪ, ನೀ ಏನಾರ ಹೊಡಸ್ಕೊಂಡ್ರ ಹೊಡಸ್ಕೊಬಿಡು.
ಅಪ್ಪ ಯವ್ವ, ಅಪ್ಪ ಹೊಡಿತಾನೆ ಬೇ.
ಯವ್ವ ಏ ನಾ ಏನ್ ಮಾಡ್ಲೆ? ನೀನ್ ಹುಡುಗಿನ ಬೇಕು ಹೊಡ್ತನ ಬೇಡ ಅಂದ್ರೆ ತಡಿ, ಸುಮ್ ಕುಂದ್ರ.
ನೀನು ನೀನು ಒಬ್ಬಿಸಿ ಹೇಳ ಬೇ.
ಏನ ಏನಾಗ ಏನಿಂದ ಏನಂತ?
ಲವ್
ಅವ ಏನಾರೇ
ಹಾ ಏನ
ಅವ ಹೇಳ
ಎಷ್ಟು ನಾಟಕ ಮಾಡ್ತಿದ್ದಾರ ನೋಡಿ ಇವ್ರು ಹಂಗ. ಬಾ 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 ಬಾ, ನೀ ಹತ್ತಂಗ ಮಾಡು, ನಾ ಸತ್ತಂಗ ಮಾಡು ಅಂತ ಕರೆಕ್ಟ್ ಐತ್ ನೋಡಿ ನಿಮ್ಮಿಬ್ಬರಿಗೂ ಅದು.
ಅವ ಅದಾನಲ್ರಿ,
ಹಾ ಅದಾನಲ್ಲ ಅದಾನಲ್ಲ ಇಲ್ಲೇ.
ಸಣ್ಣ ತಪ್ಪು ಮಾಡ್ಯಾನ್ರಿ ಅವ.
ಏನ್ ಮಾಡಿಲ್ಲ ಅಂತದ?
ಏನು ಲವ್
ಏನ್ ಮಾಡ್ಯಾನ?
ಶೇಖಪ್ಪನ ಮಗಳು ಇಲ್ರಿ ಆಕಿ, ಆ ಹುಡುಗಿ ಮೊಬೈಲ್ ಹಿಡ್ಕೊಂಡು ಅಡ್ಡಾಡ್ತೈತಲ್ರಿ.
ಹಾ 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 ಅದು ಹುಚ್ಚು ಕೊಡಿ.
ಹ್ಞೂ ಆಕಿನೇನ ಪ್ರೀತಿ ಮಾಡ್ಯಾನಂತ್ರಿ ಅವ.
ಏನ ಪ್ರೀತಿ ಮಾಡಿಯ ನಗ?
ಹ್ಞೂ
ಅಲ್ಲಪ್ಪ ಬಾಯ್, ಏನ್ ಮಾಡಿ ಏನ್ ಮಾಡಿ
ಪ್ರೀತಿ ಮಾಡನಪ್ಪ, ಪ್ರೀತಿ ಮಾಡನಪ್ಪ.
ಕೊಂದಲೇವ ನಮ್ಮನ್ನ, ಕೊಂದಿವ.
ಹ್ಞೂ
ನಾವು ಅಲ್ಲಿ ಇಲ್ಲಿ ಒಂದು ತುತ್ತು ಬೇಡ್ಕೊಂಡರ ತಿಂತಿದ್ವಿ. ಈ ನನ್ನ ಮಗ ಈ ಕೆಲಸ ಮಾಡಿ ನಮ್ಮನ್ನು ಪೂರ್ತಿ ಕೊಂದಲೇವ. ಅಲ್ಲೋ ನಾಗು, ನಿನಗೆ ಏನಾಗೈತಿ ಅಂತೀನಿ.
ಅಪ್ಪ
ಹೋಗಿ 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 ಅವ್ರೆಲ್ಲಿ ನಾವೆಲ್ಲಿ ಅಂತ ಹುಡುಗಿಗೆ ಹೋಗಿ ನೀ ಲವ್ ಮಾಡಿಯಲ್ಲ. ಅಲ್ಪ ನಾ ಹೇಳೋದನ್ನ ಅರ್ಥ ಮಾಡ್ಕೋರು.
ಇಲ್ಪ, ಹುಡುಗಿ ಭಾಳ ಚಂದ ಐತಪ್ಪ.
ಅಲ್ಲಪ್ಪ ನಮಗ ಅವ್ರಿಗೆ ಸಟ್ ಆಗಲ್ಲು.
ಅಪ್ಪ ಇಲ್ಪ, ಹುಡುಗಿ ಭಾಳ ಚಂದ ಐತಪ್ಪ. ನನಗೆ ಬಿಟ್ರೆ ಬಿಟ್ರೆ ಯಪ್ಪ, ಬಿಟ್ರೆಗಲ್ಲ ಯಪ್ಪ, ಬಿಟ್ರೆಗಲ್ಲ, ಕಾಲ್ ಬಿಡ್ದನಪ್ಪ, ಬಿಟ್ರೆಗಲ್ಲಪ್ಪ.
ನಾಗ ನಾ ಹೇಳೋದನ್ನ ಅರ್ಥ ಮಾಡ್ಕೋರು. ಏ ನಾಗ, ನಾ ಏನ್ ಹೇಳ್ತೀನಿ, ನಮ್ಮ ಕಾಲ ಮುರಿತಾರ ಅವ್ರು.
ಯಪ್ಪ
ಹುಡುಗಿ ಏನಾರು ಮಾಡ್ಕೊಂತೈತ್ರಿ, ನೀವು ಅವ್ರ ಕಾಲ್ ಕೈ ಹೆಂಗಾರ ಒಪ್ಪಿಸ್ರಿ.
ನಾನು ಹಾಕಿಲ್ಲ ಅಂದ್ರೆ ದೇವ್ರನ್ನೇ ಸಿಗುವಂತಿರಲ್ಲಪ್ಪ ನಾನು. ಸಾಯ್ತೇನಪ್ಪ ನಾನು, ಹಾಕಿಲ್ಲ ಅಂದ್ರೆ ದೇವ್ರನ್ನೇ ಸಾಯ್ತೇನಪ್ಪ ನಾನು.
ಯವ್ವ ನಾನು ಇರೋದು ಒಂದ ಮಗ ಐತ್ರಿ.
ರೀ
ಯಪ್ಪ
ಏನ್ ಮಾಡ್ಲಿಪ್ಪ ಅಪ್ಪ ನಾನೀಗ?
ಏ ನೀವು ಎಲ್ಲ ನಿಮ್ಗ ಬಿಟ್ಟಿದ್ ನೋಡ್ರಿ, ಹೆಂಗಾರ ಮಾಡ್ರಿ.
ನನಗ ಒಂದು ತಿಳಿಲಾರ್ದಂಗ ಆಗೋಗೈತು.
ಅವ ನನ್ ಮಗ ಒಂದ ಐತ್ರಿ, ಹೆಂಗಾರ ಮಾಡ್ರಿ, ಇಲ್ಲಂದ್ರ ಏನಾರ ಮಾಡ್ಕೊಂತೀನಿ ಅಂತನ್ರಿ. ನೋಡ್ರಿ ಅವ ಹೆಂಗಾಗ್ಯಾನ ನೋಡ್ರಿ, ಅಲ್ಲ್ ನೋಡ್ರಿ ಹೆಂಗ್ ಹೇಳ್ತೈತ್ ನೋಡ್ರಿ ಅವ ಮಗ.
ನಾನಂತ್ರ ಹಾಕಿಲ್ಲ ಅಂದ್ರೆ ದೇವ್ರ ಜೀವಂತ ಇರಲ್ಲಪ್ಪ ನಾನು. ಭಾಳ ಹಚ್ಕೊಂಬಿಟ್ರನಪ್ಪ ಆಕಿನ್ನ.
ಅವ್ವ
ಅಲ್ಲ, ನೀನಾರ ಒಂದ್ ಸ್ವಲ್ಪ ತಿಳಿಸಿ ಹೇಳಲಿ ಅವಂಗ.
ನಾ ತಿಳಿಸಿ ವಯಸ್ಸನ್ರ ಅವ್ ಕೇಳೋ ವಯಸ್ಸನ್ರಿ, ಕೇಳ್ತಾನನ್ರವ.
ಅಲ್ಲ, ಆ ಗೌಡ್ರನ ಮನಿ ಮಠ ಕೇಳಕ್ ಹೋದ್ರ ಒದ್ದ ಬಿಡ್ತಾರಲ್ಲ ನನಗ ಅವ್ರು.
ಆ ಅಲ್ರಿ ಮತ್ ಗೌಡ್ರ ನೋಡ್ತೀರ, ನನ್ ಮಗನ್ ಇರೋದ್ ಒಂದ ಕೂಸೈತ್ರಿ ಅದು.
ಆದ್ರೂ ಆಕೇನ್ ಹೇಳ ಗೊತ್ತಪ್ಪ,
ಏನ್ ಹೇಳಣ,
ಶ್ರೀಮಂತರ ಆಗ್ಬೇಕಂತಪ್ಪ, ಆಮೇಲೆ ದರ್ಶನ ಸುದೀಪ್ ನಂಗೆ ಇರ್ಬೇಕಂತಪ್ಪ, ಕಾರ್ ಇರ್ಬೇಕಂತಪ್ಪ, ಹಂಗಂದ್ರೆ ನಿನ್ ಮದ್ವೆ ಅಂತ ಹೇಳಪ್ಪ ಆಕಿ.
ಯವ್ವ ಅಲ್ಲ ನೋಡ್ರ,
ನೀ ಒಂದ್ ಕೆಲಸ ಮಾಡ್ಬಿಡ್ಲಿ ಹಂಗಾದ್ರ.
ಏನ್
ಅದ ಗೌಡ್ರ ಮನಿ ಮುಂದೆ ಕಾರ್ಗಿರ್ ನಿಂತಿರ್ತಾವಲ್ಲ, ಅಲ್ಲೇ ಫೋಟೋ ತೆಗೆದ್ ಹಾಕ್ಬಿಡ. ಅದ ಫೋಟೋ ಜೊತೆ ನಾ ಮದ್ವಿ ಮಾಡಿಸ್ಬಿಡಕಿ.
ಇಲ್ಪ ಆಕಿ ಜುಮ್ಚಕ್ ಆಗ್ಬಾ, ನೀನ್ ಹಂಗ ಬಾ ಆಗ್ಬಾ ಹಿಂಗ ಆಗ್ಬಾ ಅಂತ ಹೇಳಪ್ಪ.
ಅಲ್ಲಲ್ಲಿ ಏನಾಗ್ಯ, ಕಾರು ಬಂಗ್ಲೆ ಅಂತೇಳಿ ಅಂತಂತಂದ್ರ ಸಾಧಾರಣಲೇ. ಆ ಒಂದ್ ದಿವ್ಸಕ್ಕೆ ಮುನ್ನೂರು ರೂಪಾಯಿ ದುಡಿಬೇಕಂತಂದ್ರ ಮುಂಜಾಲಿಂದ ರಾತ್ರಿ ಮಟ್ಟ ಕೆಲಸ ಮಾಡಿಸ್ಕೊಂತಾರ ನಮ್ ಕೈಯಾಗ. ಅಂತದ್ರಾಗ ಕಾರು ಬಂಗ್ಲೆ ಎಲ್ಲ ಎಲ್ಲಿಂದ ಬರ್ತಾವಲೆ?
ಇಲ್ಪ ಅದಕ್ಕೆ ನಾನು ಮನೆಗಿರಲ್ಲಪ್ಪ, ನಾ ಬೆಂಗಳೂರು ಹೋಗಿ ದುಡಿಬೇಕಪ್ಪ.
ಹೈ
ಆ
ಇಲ್ಪ
ಬದ್ಮಾಸ್ ನನ್ನ ಮಗನ,
ಯವ್ವ
ಇಲ್ಲಪ್ಪ
ಬೆಂಗ್ಳೂರ್ ಹೊಕ್ಕನಂತ
ಬೆಂಗ್ಳೂರ್ಗ್ ಹೋಗ್ತಾವಂತ ನೋಡ್ರಿ.
ಇಲ್ಲಪ್ಪ, ಆಕಿ ದುಡ್ಕೊಂಬಂದು ಅದ car bike full ಟಿಕ್ ಟಾಕ್ ಆಗಿ ಬರ್ತಾರಪ್ಪ ನಾನು.
ಅಲ್ಲೋಗಿ ಏನ್ ಮಾಡ್ತಿ? ಹ್ಮ್
ಯಪ್ಪ ಆಕಿ ಹೋಲ್ ಬಿಡ, ಆಕಿನ್ ಬಿಟ್ಟು ಬೇರೆ ಯಾವ್ದಾರ
ನಾಗ್ಯ, ನಾ ಹೇಳುದ್ರ
ಬ್ಯಾಡಪ್ಪ,
ಬಂಗಾರದಂತ ಕನ್ಯಾ
ಕೇಳು.
ಇಲ್ಲಪ್ಪ, ಆಕಿ
ನೋಡ್ತೀವಿ ನಾವ.
ಬೆಂಗ್ಳೂರ್ ಅಂದ್ರ ಸಣ್ಣದಲ್ಲೋ,
ಹಾಕಿಲ್ಲ ಅಂದ್ರೆ
ಅಲ್ಲ
ನಾ ಹೇಳೋದ್ ಅರ್ಥ ಮಾಡ್ಕೊನಾಗ್ಯ.
ಇರಲ್ಲಪ್ಪ ನಾನು, ಹಾಕಿಲ್ಲ ಅಂದ್ರೆ ಇರಲ್ಲಪ್ಪ.
ಏ ನೀನಾರ ಹೇಳಿ ಒಂದ್ ಸ್ವಲ್ಪ.
ನಾ ಎಲ್ಲ ಹೇಳೇನ್ರಿ. ಆ ಆಕಿ ಬೇಕಂದ್ರ ಹೆಂಗ?
ಯವ್ವ ನನಗೆ ಹಾಕ್ಬೇಕು.
ನೀ ಏನ ಅಲ್ಲ ದರ್ಶನ ವಿಷ್ಣುವರ್ಧನ ಏನೇನ ಅಂತಿದೆ, ಅವೆಲ್ಲ ಆಗುತ್ತ ನಿನ್ ಕೈಯಾಗ ಆಗಕ್ಕ?
ಇಲ್ಲಪ್ಪ ಇಲ್ಲಪ್ಪ, ಮಾಡ್ಕೊಂಬರ್ಬೇಕು ಹುಡುಗಿ ಬೇಕಂದ್ರ ಆಗ್ಬೇಕು ಬೇವ,
ಮತ್ ಕಾರು ಬಂಗ್ಲೆ ನಾವ್ ಎಲ್ಲಿಂದ ತರಾನ? ನೀ ಬೆಂಗ್ಳೂರ್ಗ್ ಹೋಗಿ ದುಡ್ಕೊಂಬರವ, ಎಷ್ಟ್ ವರ್ಷ ಆಗುತ್ತೆ ಫಸ್ಟ್ ದುಡ್ಕೊಂಬರಟ್ಲಿ?
ಮೂನ್ ಬೇವ. ಇಲ್ಲ ಬೇ, ದುಡದ ಆಕಿ ಎಷ್ಟರ ವರ್ಷ ಅಲ್ಲಿ ಆಕಿ ಬೇಕು ಬೇ ನನಗೆವ್ವ.
ಹ್ಮ್ ಹ್ಮ್ ಆಕಿ ಬೇಕ್ ನೀವು ಅಲ್ಲಿ ಬೆಂಗಳೂರಿಂದ ಬರಟ್ಲಿ ಆಕಿ ಮತ್ತೊಬ್ಬನ್ ಕಟ್ಕೊಂಡ್ ಹೋಗಿರ್ತಾಳ.
ಇಲ್ಲ ಬೇ, ಇಲ್ಲ ಬೇ, ಆಕಿ ಹಂಗಿಲ್ಲ ಬೇಕಿ ಹೇಳಿದಳ ಬೇ.
ಅವಾಗ ಏನ್ ಮಾಡ್ತಿದಿ? ಅಲ್ಲಿ ಕಾರು ಬಂಗ್ಲೆ ಇದ್ದವ್ ಬರ್ತಾನ, ಹೋಗ್ತಾಳ ಆಕಿ ಬೆನ್ನ ಹತ್ತಿ.
ಇಲ್ಲ ಬೇ, ಮಾತು ಕೊಟ್ಟಳ ಬೇವ, ಹೇಳಬೇ ಅಪ್ಪಗೆ ಹೇಳಬೇ,
ಯವ್ವ
ಏ ಇವ ಏನಿವ?
ಹೇಳಬೇ ಅಪ್ಪಗೆ ಹೇಳಬೇ ನಿನ್ನ ಅವನ.
ಏನ್ ಮಾಡಿ ಏನ್
ಓ ನನಗಂತ್ರು ಏನ್ ತಿಳಿಯವಲ್ತಾವ, ಏನಾರ ಯಾಕೆ ಮಾಡ್ಕೊಂತವ್ರಿ ನೀವು?
ಯವ್ವ ನಾನು ಇರಲ್ಲ ನೋಡ್ ಮತ್ ಮನೆಗೆ, ನೀ ಏನು ಬೇ?
ಹಾ ಆತ ಆತ, ಅವ್ರ ಮನೆಗೆ ಹೋಗಿ ನಾ ಕೇಳಿ ಹೇಳ್ತೀನಿ. ಸಂಭಾಳಿಸ್ರಿ ಹಂಗ ಏನಾರ ಹೇಳಿ.
ಏನು ಸಂಬಳಸ್ತಿ ಇವನಿಗೆ?
ಮತ್ತ ಇಲ್ಲೇನ್ ಹುಡುಗ ಎಲ್ಲಾರ ಹೋಗತ್ರಿ, ಏನಾರ ಹೇಳ್ಬಿಡ್ರಿ ಆಕಿ ಒಂದಿಟ್ಟು ಏನಾರ ಸುಳ್ಳು ಅನ್ಸತ್ತಂತ ಹೇಳ್ರಿ.
ನನ್ನ ಮಾತು ಕೇಳ್ತಾನ ನಾವು ಹೇಳಿದ್ರ. ನಾಗ್ಯ
ಏ ಬೇ ಹೋಗಪ್ಪ,
ಬಾಯ್ಲಿ
ಕರಿತಾನ ನೋಡಿ, ಹೋಗಿ
ಏ ಹೊಡಿತಮ್ಮೆ
ಹೊಡೆಯಲ್ಲ ಬಾರೋ, ಬಾ ಇಲ್ಲಿ ಬಾ,
ಹೊಡೆಯಂಗಿಲ್ಲ ಹೊಡಂಗಿಲ್ಲ ಹೊಡಂಗಿಲ್ಲ ಹೊಡಂಗಿಲ್ಲ.
ಕೂತಲ್ಲ.
ಇಲ್ಲಿ ಬಾರೋ, ಇಲ್ಲೇ ಇಲ್ಲಿ ಬಾ.
ಏನ್ ತಾಳಪ್ಪ, ಬ್ಯಾಡ ತಾಳಪ್ಪ, ಬ್ಯಾಡ ತಾಳಪ್ಪ, ಹೇಳಪ್ಪ ಹೇಳಪ್ಪ ಹೇಳ ಏನಪ್ಪ ಕೂತನ ಕೊಲ್ಲು ಯವ್ವ ಎಲ್ಲ ಕೂತ ಕೂತಾರ ಬೇ.
ಇಂಥ ನಾಟಕಕ್ಕೆ ಏನು ಕಡಿಮೆ ಇಲ್ಲ ನೋಡು. ಇಲ್ಲಿ ಬಾ ಮಗನ, ಹೇಳ್ತೀನಿ, ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಮಾತು ಇಲ್ಲಿ ಬಾ, ಇಲ್ಲಿ ಬಂದಾರ ಬಾ, ನೀನ್ ಹೇಳ್ತೀನಿ ನಾನು.
ಬಾ ಬಾ
ಅವನು
ಬಾ ಇಲ್ಲಿ ಬಾ, ಬಾ ಇಲ್ಲಿ.
ಕುಂದ್ರ ಬಾರ, ಬಾ ಬಾ ಸುಮ್ ಕುಂದ್ರ ಬಾ. ನಿಮ್ಮಪ್ಪ ಏನಾರ ಒಂದ್ ಮಾಡ್ತಾನ ದಾರಿ.
ನಾಗೆ ನನ್ನ ಮಾತು ಕೇಳ್ತಿಲ್ಲ.
ಎಲ್ ಬಾ ಬೇಕ್ ಬಾ, ನನಗೆ ಭಾಳ ಇದಾಗ್ಯಪ್ಪ ಅದು.
ಏಯ್
ಹೇಳೋದಲ್ಲಪ್ಪ ಅದು. ನೀನ್ ಅವನ ಮದುವೆ ಹೋಗ ಮುಂದೆ ನೀ ಹೆಂಗ್ ಇಷ್ಟಪಟ್ಟ ಅವನ ಮದುವೆ ಅದಿ
ನಿಮ್ಮ ಟಿಕೆಟ್ ಹಾಕ ಪಕಟ್ಯಾಕ ಇದ್ದಿದ್ದಿಲ್ಲ ಮಗನ.
ನೋಡಪ್ಪ. ಅವಾಗೆಲ್ಲ ಇದ್ವ, ಅವಾಗ ಟಿಕ್ ಟಾಕ್ ಇಲ್ಲ ಅಂದ್ರೆ ಭರತನಾಟ್ಯ ಮಾಡಿದ್ದೆ, ಡ್ಯಾನ್ಸ್ ಮಾಡಿದೆ, ಅದ್ನ ಮಾಡಿ ನೋಡಿ ನಮ್ಮವನು ಇಷ್ಟಪಟ್ಟು ಮದುವೆ ಆಗಿಲ್ಲಪ್ಪ.
ಯಪ್ಪ ನಾ ಏನೋ ಮಾಡಿಲ್ಲಪ್ಪ ಯಪ್ಪ, ನನ್ನ ಏನೋ ಮಾಡೇ ಇಲ್ಲ ನಿಮ್ಮಪ್ಪ ಹಂಗ ಹೊಲ್ದಾಗ ಕೆಲಸ ಮಾಡಕ್ಕೆ ನೋಡಿ ಇಷ್ಟಪಟ್ಟು ಮದ್ವೆ ಆಗ್ಯಾನ.
ಮತ್ ವಯಸ್ಸಪ್ಪ ಅದ. ನಂದು ಹಂಗ ಬೇವ, ನಾನು ಹೋಗಿದ್ದೆ ನಮ್ಮ ಹುಡ್ರಿ ಎಣ್ಣ ತೋರಿಸ್ಬಿಟ್ರೆ ಆಗ ಇಷ್ಟಪಟ್ಟು ಹ್ಞೂ ಬೇ ಯವ್ವ ಯವ್ವ ಯಪ್ಪ ಕೈ ಮುಗಿತೀನಪ್ಪ, ಏನ ಮಾಡಪ್ಪ
ಏನ ಅವತ್ತು ಮೊಬೈಲ್ ಹಿಡ್ಕೊಂಡು ಹರ್ಯಾಡೋದ್ ನೋಡಿ ಮಾ ಇಷ್ಟಪಟ್ಟೆನ? ಇದ್ರದೊಳ್ಳೆ ಆಯ್ತಲ್ಲ, ಇದ್ರದ ಇದ ಸಾಕಾಗೈತಿ ಬಿಡ್ರಿ, ಏನಾರ ಮಾಡ್ಕೋ ಹೋರಕ. ನನ್ಗೇನು ಹೇಳೋದ್ ಮುಗೀತಪ್ಪ. ಯೋ ನಾ ಇಲ್ಲ ಹೋಲೆ
ಯವ್ವ ಯವ್ವ ಬೇ ಯವ್ವ ಹೇಳ ಅಪ್ಪಗ.
ಹಂಗಾರ ಕಾರು ಬೈಕ್ ತಂದು ನಿಂದ್ರಸ, ನಾವ ಕರ್ಕೊಂಡ್ ಬರ್ತೀವಿ ಆಕಿನ.
ನೀವು ಅಂದ್ರ ನೀ ಕೊಡಲ್ಲ ರೊಕ್ಕನ.
ಹಾ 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 ಹ್ಮ್ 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 ಹ್ಮ್
ಅದಕ್ಕೆ ನಾನು ಯಾವ ಬೆಂಗಳೂರಿಗೆ ಹೋಕನಿ, ದುಡಿತೇನೆ. ಒಟ್ಟು ಆಕಿ ಕಾರು ಬೈಕ್ ಎಲ್ಲ ತಂದು ನಾನು ಟಿಕ್ ಟಕ್ ಆಗ್ಬೇಕು, ದರ್ಶನ್ ಸುದೀಪ್ ನಂಗೆ ಆಗಿ ಆಕಿ ಮದುವೆ ಆಕನಿ.
ಇದೆಲ್ಲ ನಿಮ್ಮ ಅಪ್ಪನ ಮುಂದೆ ಹೇಳ್ಕೊಯಪ್ಪ.
ಹೇಳ ಬೇ ಬೇ ನಿನ್ನವ್ ನಗೋ ಬೇ, ನಿನ್ನವ್ ನೀ ಏನ್ ಕುಡಿದಿ ಬೇ?
ಏ ಬೇಡ ಬೇಡ, ನನ್ಗೆ ಆಗಂಗಿಲ್ಲಪ್ಪ. ಏ ಹುಡುಗ, ನೀನು ಹೋಗಿ ಇದು ಏನು ಪರ್ಸೆಂಟ್?
ಲಕ್ಷ್ಮಿ, ಇವ್ ಪಕ್ಕ ನನ್ನ ಮಗನ.
ಏ ನೀ ಏನ ಮರಯ, ನೀನು ನಿನ್ ಮಗ ಅಲ್ಲ, ಮತ್ತೆ ಯಾರ ಮಗವ?
ನೋಡಿ ಬೇ ಹೆಂಗಂತನ.
ನನಗ ಯಾಕ ಡೌಟ್ ಬರಾಕತೈತಿ.
ಏ ಅಪ್ಪ ಹಂಗ ಅನ್ಬೇಡಪ್ಪ ನೀನು, ನಮ್ಮ ಅವ್ವ ಅನುಮಾನ ಬರ್ಬೇಡ
ನೀ ಅಲ್ಲೇ ನಿಂತು ಮಾತಾಡಿಯಪ್ಪ.
ಹೊಡಿತಾನವ
ನೀನು.
ಅಲ್ಲ, ಅಗದಿ ಮೈ ಮ್ಯಾಗ ಬರ್ಬೇಡ, ನೀ ಅಲ್ಲೇ ನಿಂತು ಮಾತಾಡು.
ಹೊಡಿತಾನವ, ಕಟ್ಟಿತಾನ ಗ್ಯಾರಂಟಿ.
ಹೋಲೆ ಕಡೆ ಬಾಯ್ಲಿ ಮಗ.
ಏನ
ನಮ್ಮ ಅವ್ವ ಬಗ್ಗೆ ಅನುಮಾನ ಮಾತಾಡಿದ್ರೆ ನಾವು ಒಳ್ಳೆ ನೋಡ್ಬೇಡ ನೀನು.
ಇಲ್ಲ ಬಾಲೆ, ನಿನಗೆ ಅದ ಹುಡುಗಿ ಜೊತೆ ನಾ ಮದುವೆ ಮಾಡಿಸ್ತೀನಿ. ಒಂದ್ ಸ್ವಲ್ಪ ಬಾಯ್ಲಿ ಇಲ್ಲಿ ಬಾ, ಬಾಯ್.
ಬಾ, ನಮ್ಮಪ್ಪ ಶಾಣೆ, ನಮ್ಮಪ್ಪ ಶಾಣೆ, ನಿಮ್ಮಪ್ಪ ನಂಗೆ ಕೇಳು.
ಅಲ್ಲ, ನೀ ಆ ಹುಡುಗಿಗೆ ಏನೋ ಲವ್ ಮಾಡ್ತೀನಿ ಅಂತಂದಲ್ಲ, ಬೆಂಗಳೂರು ಹೊಕ್ಕಿ ಯಾ ಕೆಲಸ ಮಾಡ್ತೀನಿ?
ಹ್ಞೂ ಹ್ಞೂನ್ಪ ಹ್ಞೂನ್ಪ. ಯಪ್ಪ ಏನಾರ ಮಾಡ್ತೇನಪ್ಪ, ಹೋಟೆಲ್ನಾಗ ಕೆಲಸ ಮಾಡ್ಯಾರ ದುಡಿತೇನಪ್ಪ ನಾನು.
ಹೋಟೆಲ್ದಾಗ ಮಾಡಿದ್ರ
ಏ ಬದ್ಮಾಸ್ ನನ್ನ ಮಗನ, ಹೋಟೆಲ್ದಾಗ ಅಲ್ಲಿ ಎಲ್ಲ ಕೆಲಸ ಮಾಡಿಸ್ಕೊಂತಾರ ಲೇ, ರೊಕ್ಕ ಕೊಡ್ಲಾರ್ದಂಗ ಬಸ್ ಚಾರ್ಜ್ ಕೊಡ್ಲಾರ್ದಂಗ ಕಳಿಸ್ತಾರ ನಿನಗ. ನನ್ನ ಮಾತು ಅರ್ಥ ಮಾಡ್ಕೋ.
ಇಲ್ಲಪ್ಪ ಇಲ್ಲಪ್ಪ ಹುಡುಗಿಲ್ಲ
ಯವ್ವ, ನಿಮ್ಮ ಅಪ್ಪನ ಹೋಗಿ ಅನುಭವಿಸಿ ಬಂದಿವೆ. ಮಂದಿ ಮಾತು ಕೇಳಿ ಉಪವಾಸ ವನವಾಸ ಬಂದ್ ಬಿದ್ದು ಬಂದೀವಿ ನಾವು ಅಲ್ಲಿಂದ.
ಇಲ್ಲ ಬೇ ಯವ್ವ, ಆಕೆ ಬಿಟ್ಟಿರಕ್ಕಾಗಲ್ಲ ಬೇ ನನಗೆ. ಯವ್ವ ದೇವ್ರೊಳಗೆ ಬೇ
ಏನಾರ ಹಾಳಾಗಿ ಹೋಗ್ರಿ, ನಿಮ್ಗೆ ಹೆಂಗ ತಿಳಿತೈತೋ ಹಂಗೆ ಮಾಡ್ಕೊಂಡು ಹೋಗ್ರಿ ಅಕ್ಕ, ಹೋಗ್ರಿ.
ಯವ್ವ ಬಾರ್ ಬೇ, ಹೇಳ್ತೇನೆ ಬಾರ್ ಬೇ, ಬಾರ್ ಬೇ ಹೇಳ್ತೇನೆ.
ನಾವು ನನ್ನ ಮಾತು ಯಾರು ಕೇಳಂಗಿಲ್ಲ ನಿಮ್ಮ ಮನ್ಯಾಗ.
ಏನಪ್ಪ?
ಹೇಳ್ಬೇ, ಯಾಕಂದ್ರೆ ಮಾತು ಕೊಟ್ಟ ನಡ್ಕೋಬೇಕು, ಅದು ನಮ್ಮ ಅಂಶ, ಹೌದಾ?
ಹ್ಮ್ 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 ಅಲ್ಲಪ್ಪ, ಹುಡುಗಿ ಸಂಬಂಧ ನನ್ನ ಬಿಟ್ಟು ಹೊಂಟೆ.
ನಾನು ಬರ್ತೇನೆ ಬೇವ್ವ, ಯವ್ವ ಯವ್ವ ಬರ್ತೇನೆ, ನೀನು ಬಿಡಲ್ಲ ಬೇವ್ವ. ನಾ ಫೋನ್ ಮಾಡ್ಕೊಂತಿರ್ತೇನೆ ಬೇ ನಿನಗೆ.
ಅಲ್ಲೇ ಆಯ್ತು, ಒಂದು ದಿನ ನೀನು ಬಿಟ್ಟಿರಂಗಿಲ್ಲ, ನಿನ್ ಮಕ ನೋಡ್ಲಿಲ್ಲ ನಾ ಹೆಂಗಿರ್ಲಿ ಅಪ್ಪ?
ಯವ್ವ ಫೋನ್ ಮಾಡ್ಕೊಂತಿರ್ತೇನೆ ಬೇ. ಯಾಕಂದೇಳಿ ನಾನು ಹದಿನೈದು ಲಕ್ಷ ಕೊಟ್ಟು ಕಾರ್ ತಗೊಳೋದು ಯಾವಾಗ, ಒಂದೂವರೆ ಲಕ್ಷ ಕೊಟ್ಟು ಬೈಕ್ ತಗೊಳೋದು ಯಾವಾಗ, ನಾನು ದರ್ಶನ ಸುದೀಪ ಆದಂಗೆ ಆಗೋದು ಯಾವಾಗ?
ಹ್ಮ್
ಆ ಕುಡಿ ಹೇಳಂದ್ರೆ ಹಂಗಾಗಿ ಬರ್ತಾನೆ ಬೇವ್ವ. ಯವ್ವ ಯವ್ವ ಬರ್ತಾನೆ ಬೇ ಯವ್ವ, ಯವ್ವ ಬರ್ತಾನೆ ಬೇವ್ವ, ಯವ್ವ ಬ್ಯಾಗ್ ತಗೊಂಡ್ ಬರ್ತಾನೆ ಯವ್ವ.
ಯಪ್ಪ, ಅಲ್ಲಿ ಹೋಗಿ ಹೆಂಗ ಬೆಂಗಳೂರು ಹೆಂಗ್ ನಿನ್ ಬಿಟ್ಟು ಹೆಂಗಿರೋದ ಯಪ್ಪ? ಯಪ್ಪ ಹೋಗ್ಬೇಡ ನಾಗೆ, ನಾಗೆ ಹೋಗ್ಬೇಡ.
ಇಲ್ಲ ಇಲ್ಲ ಯವ್ವ, ನಾ ಇರಲ್ಲ ಬೇ, ಇಲ್ಲ ಬೇ ಯವ್ವ, ಯವ್ವ ಬರ್ತಾನೆ ಬೇ.
ಹುಡುಗಿ ಸಂಬಂಧ ನನ್ನ ಮಗ ನನ್ನ ಮುನ್ನ ಬಿಟ್ಟು ಹೊಂಟ್ನವ ಯವ್ವ, ಏನ್ ಮಾಡ್ಬೇಕು ಅಂತೀನಿ. ಇವ ನೋಡಿದ್ರ ಅವ್ರ ಅಪ್ಪನೂ ಹಂಗ ಜಿಗಿದಾಡ್ತೈತಿ. ಯಾರಿಗೆ ಹೇಳಿ ಯಾಕಡೆ ಸಾಯ್ಲಿ ನಾನು? ಬೇಡ ನಾಗು, ಹೋಗ್ಬೇಡ ನಾಗು, ನಾಗು ಯಪ್ಪ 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 ಯಪ್ಪ, ಹುಡುಗಿ ಅಲ್ಲ, ಹುಡುಗಿ ಸಂಬಂಧ ತಂದೆ ತಾಯಿನೇ ಬಿಟ್ಟು ಹೋಗ್ತೇನ?
ಇಲ್ಲ ಬೇ ಯವ್ವ, ಇಲ್ಲ ಬೇ, ಇಲ್ಲ ಬೇ, ಹುಡುಗಿ ಬೇಕು ಬೇ ನನಗೆ ಯವ್ವ, ಹುಡುಗಿ ಬೇಕು ನನಗೆ. ಇಲ್ಲ ಬೇ, ಹುಡುಗಿ ಬೇಕು ಬೇ ಯವ್ವ, ಯವ್ವ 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 ಆಶೀರ್ವಾದ ಮಾಡಬೇ.
ಅಲ್ಲ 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 ನಾಗು, ಏ ನಾಗು ಯಪ್ಪ, ಹ್ಞೂ ಯಪ್ಪ, ದಿನ ಫೋನ್ ಮಾಡ ಯಪ್ಪ ದಿನ.
ನಾ ಎಲ್ಲಿದ್ರು ನಿನ್ನ ಮರೆಯಲ್ಲ ಬೇವ, ನಿನ್ನ ಆಶೀರ್ವಾದ ಇತ್ತಂದ್ರ ನಾ ಎಲ್ಲಿದ್ರು ಬದುಕ್ ಬರ್ತಾನೆ ಬೇವ. ಇಲ್ಲ ಬೇವ, ಆತ್ ಬೇವ,
ಯಪ್ಪ ಯಪ್ಪ, ನೋಡ, ಬೆಂಗಳೂರು ಮಂದಿ ಸರಿ ಇರಂಗಿಲ್ಲ.
ಯವ್ವ ಆಯ್ತು ಬೇವ, ಬರ್ತಾನೆ ಬೇವ,
ಹೊತ್ತು ಹೊತ್ತಿಗೆ ಊಟ ಗೀಟ ಎಲ್ಲ ಕ ಬರೋಬ್ಬರಿ ಮಾಡ್ಕೊಂತೀರ. ಆ ಯಪ್ಪ, ನಾಗು ಹೋಗ್ಬೇಡ ನಾಗು, ನಾನು ಬಿಟ್ಟು ನಾಗು, ಏ ನಾಗು, ನಾಗು ಹೋಗ್ಬೇಡ ನಾಗು, ನಾಗು.
ಬರ್ತಾನೆ ಬೇವ, ಇಲ್ಲ ಬೇ ಬರ್ತಾನೆ ಬೇವ, ಯವ್ವ ಯವ್ವ ಬರ್ತಾನೆ ಬೇ, ಯವ್ವ ಬರ್ತಾನೆ ಬೇವ.
ಅಯ್ಯಯ್ಯೋ, ಆ ಹುಡುಗಿ ಸಂಬಂಧ ನನ್ನ ಮಗ ಮನಿನ ಬಿಟ್ಟು ಹೋದ್ನವ ಯವ್ವ, ನಾ ಏನ್ ಮಾಡ್ಲಿ ಅಂತೀನಿ.